Hi friends, Asha Shankar 143 YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾನು ಬೆಳಗಾವಿ APMC market ಯಾರ್ಡಲ್ಲಿ ಮೇನ್ ಗೇಟಲ್ಲಿರೋ ಗಣಪತಿ ಪ್ರತಿಷ್ಠಾಪನಾ ಜಾಗದಲ್ಲಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಇಲ್ಲಿ ಯಾವ ರೀತಿ ವಿಶೇಷವಾಗಿ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ನಿಮಗೆಲ್ಲ ತೋರಿಸ್ಬೇಕು. ಇದೊಂಥರ ನನಗೇನಕ್ಕೋ ವಿಶೇಷ ರೀತಿಲಿ ಇಟ್ಟಿದ್ದಾರೆ ಅಂತ ಅನ್ನಿಸ್ತು. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿ ಇಟ್ಟಿದ್ದಾರೆ ಅಂತ ನಿಮಗೆಲ್ಲ ತೋರಿಸ್ತೀನಿ ಬನ್ನಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ತೋರಿಸ್ತೀನಿ ಬನ್ನಿ, ಯಾವ ರೀತಿ ವಿಶೇಷವಾಗಿದೆ, ಏನಕ್ಕೆ ಇದು ವಿಶೇಷ ಅಂತ ಗೊತ್ತಾಗುತ್ತೆ. ಬನ್ನಿ. ನೋಡಿ ಫ್ರೆಂಡ್ಸ್, ತುಂಬ ವಿಶೇಷ ರೀತಿಯಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಣಪತಿ ಜೊತೆ ಗೌರಮ್ಮ ನೋಡಿ, ಅದು ತೂಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ತೂಗ್ತಾ ಇದೆ ಗಣಪತಿ ಗಣಪತಿ ವಿತ್ ಗೌರಮ್ಮ ತೂಗ್ತಾ ಇದೆ ದೇವರು. ಚೆನ್ನಾಗಿದೆ, ಒಳ್ಳೆ ವಿಶೇಷ ರೀತಿಯಲ್ಲಿ ಅಂತ ಅನ್ನಿಸ್ತು ನನಗೆ ಇದು ಪ್ರತಿಷ್ಠಾಪನೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ನೋಡಿ ನಮ್ಮ. Thank you friends. ಹೀಗೆ ನೋಡ್ತಾ ಇರಿ ನನ್ನ YouTube channel Asha Shankar 143 YouTube channel. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you friends. Thank you friends.